ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ ಇಂದಿನ ತರಗತಿಗೆ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ, ಇವತ್ತಿನ ತರಗತಿಯಲ್ಲಿ ನಾವು ಮೊದಲ ಅಧ್ಯಾಯವಾದಂತಹ 10ನೇ ತರಗತಿಯ ಮೊದಲ ಅಧ್ಯಾಯವಾದಂತಹ ವಾಸ್ತವ ಸಂಖ್ಯೆಗಳ ಬಗ್ಗೆ ಇವತ್ತಿನ ಅಧ್ಯಾಯದಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. First time Davangere tutorial channel ಮೇಲೆ ಕ್ಲಾಸನ್ನು ವಾಚ್ ಮಾಡ್ತಾ ಇರುವಂಥ ಮಕ್ಕಳು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ನಾವು ಸ್ಟಾರ್ಟ್ ಮಾಡೋಣ. ಮಕ್ಕಳೇ, ಈಗ ಆಲ್ರೆಡಿ ನೀವು 9ನೇ ತರಗತಿಯಲ್ಲಿ ವಾಸ್ತವ ಸಂಖ್ಯೆಗಳು ಅಂತಂದ್ರೆ ಏನು, ಜೊತೆಗೆ ಭಾಗಲಬ್ಧ ಸಂಖ್ಯೆಗಳು ಮತ್ತು ಅಭಾಗಲಬ್ಧ ಸಂಖ್ಯೆಗಳ ಬಗ್ಗೆ ಸವಿಸ್ತರವಾಗಿ ನೀವು ಮಾಹಿತಿಯನ್ನ ತಿಳ್ಕೊಂಡಿರ್ತೀರ. ಇಲ್ಲಿ ವಾಸ್ತವ ಸಂಖ್ಯೆಗಳು ಅನ್ನೋದನ್ನ ನಾನು ಮತ್ತೆ ಒಮ್ಮೆ ರೀಕಾಲ್ ಮಾಡೋದೇ ಆದ್ರೆ, ನಿಮಗೆ ತಿಳಿಸಿ ಹೇಳೋದೇ ಆದ್ರೆ ಕೆಲವೊಬ್ರು ಮರ್ತಿರ್ತೀರ. ಭಾಗಲಬ್ಧ ಸಂಖ್ಯೆಗಳು ಮತ್ತು ಅಭಾಗಲಬ್ಧ ಸಂಖ್ಯೆಗಳ ಎರಡನ್ನು ಸೇರಿಸಿ ಬರೆಯುವಂತಹ ಗಣವನ್ನೇ ನಾವು ವಾಸ್ತವ ಸಂಖ್ಯೆಗಳು ಅಂತ ಕರ್ಕೊಳ್ತೀವಿ. ಭಾಗಲಬ್ಧ ಸಂಖ್ಯೆಗಳು ಮತ್ತು ಅಭಾಗಲಬ್ಧ ಸಂಖ್ಯೆಗಳ ಗಣವನ್ನೇ ನಾವು ವಾಸ್ತವ ಸಂಖ್ಯೆಗಳು ಅಂತ ಕರಿತೀವಿ. ಭಾಗಲಬ್ಧ ಸಂಖ್ಯೆಗಳು ಅಂತಂದ್ರೆ ನಮ್ಗೆ ಐಡಿಯಾ ಇದೆ ಏನು, ಯಾವ ಒಂದು ಸಂಖ್ಯೆಗಳನ್ನ ನಾವು P by Q ರೂಪದಲ್ಲಿ ಬರೆಯೋದಕ್ಕೆ ಸಾಧ್ಯ ಇದೆಯೋ ಆ ಎಲ್ಲಾ ಸಂಖ್ಯೆಗಳನ್ನ ನಾವು ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಓಕೆ, ಭಾಗಲಬ್ಧ ಸಂಖ್ಯೆಗಳಲ್ಲಿ ಮತ್ತೊಂದಷ್ಟು ಮುಂದುವರೆದ ಭಾಗವಾಗಿ ನೀವು ಡೀಟೇಲ್ ಆಗಿ ತಿಳ್ಕೊಂಡಿರ್ತೀರ. ಓಕೆ, ಏನು P by Q ರೂಪದಲ್ಲಿರ್ಬೇಕು, ಎರಡು ಕಂಡೀಷನ್ ಇಲ್ಲಿ ಅಪ್ಲೈ ಆಗ್ಬೇಕು. ಒಂದು, ಇಲ್ಲಿ P ಮತ್ತೆ Q ಏನಿದಾವೆ, ಈ P ಮತ್ತೆ Q ಎರಡೂ ಸಹ ಏನಾಗಿರ್ಬೇಕು ಅಂತಂದ್ರೆ ಪೂರ್ಣ ಸಂಖ್ಯೆಗಳ ಗಣಕ್ಕೆ ಸೇರಿರ್ಬೇಕು. Q ಅನ್ನೋದು 0 ಆಗಿರಬಾರ್ದು, Q ಅನ್ನೋದು 0 ಆಗಿರಬಾರ್ದು. 0ಯನ್ನು ಹೊರತುಪಡಿಸಿ Q ಅಂದ್ರೆ ಛೇದದ ಜಾಗದಲ್ಲಿ 0ಯನ್ನು ಹೊರತುಪಡಿಸಿ ಇನ್ಯಾವುದೇ ಸಂಖ್ಯೆ ಇರಲಿ. ಓಕೆ, ಅಂಶದಲ್ಲಿ ಮತ್ತೆ ಛೇದದಲ್ಲಿ ತೆಗೆದುಕೊಳ್ಳುವಂತಹ ಸಂಖ್ಯೆಗಳು ಪೂರ್ಣಾಂಕಗಳ ಗಣಕ್ಕೆ ಸೇರಿರ್ಬೇಕು. ಇಲ್ಲಿ ನಾನೊಂದು ಕೆಲವೊಂದಷ್ಟು ಉದಾಹರಣೆಗಳನ್ನ ನಾನು ಬರಿತಾ ಹೋಗ್ತೇನೆ. ಕೆಲವೊಂದು ಉದಾಹರಣೆಗಳನ್ನ ತಗೊಳ್ಳೋದೇ ಆದ್ರೆ ಭಾಗಲಬ್ಧ ಸಂಖ್ಯೆಗಳಿಗೆ, ಈಗ 1 ಅನ್ನೋದು ಭಾಗಲಬ್ಧ ಸಂಖ್ಯೆನಾ? 1 ಅನ್ನೋದು ಭಾಗಲಬ್ಧ ಸಂಖ್ಯೆ. ಯಾಕೆ? ಒಂದನ್ನ ನಾವು 1 ಡಿವೈಡೆಡ್ ಬೈ 1 ಅಂತ ಬರಿಬಹುದು. ಸುಮಾರು ಜನ ಮಕ್ಕಳಿಗೆ ಇದು ಡೌಟ್ ಇರುತ್ತೆ. ಓಕೆ, ಇವಾಗ ನಾನು 2 ಅಂತ ಬರೀತೀನಿ. 2 ಅನ್ನೋದು ಭಾಗಲಬ್ಧ ಸಂಖ್ಯೆನಾ? ಖಂಡಿತ 2 ಅನ್ನೋದು ಭಾಗಲಬ್ಧ ಸಂಖ್ಯೆ. ಇದನ್ನು ಸಹ P by Q ರೂಪದಲ್ಲಿ ಬರೀಬಹುದು. ಓಕೆ, ಛೇದದಲ್ಲಿ ಏನೂ ಇಲ್ಲ ಅಂತಂದ್ರೆ ಅಲ್ಲಿ ಒಂದಿರುತ್ತೆ. ಇದನ್ನ ನಿಮ್ಮ ಶಿಕ್ಷಕರು ನಿಮ್ಮ ಶಾಲೆಗಳಲ್ಲಿ ನಿಮಗೆ ಇದನ್ನ ಡೀಟೇಲ್ ಆಗಿ ತಿಳಿಸಿರ್ತಾರೆ. ಓಕೆ, ಕೆಲವೊಬ್ಬರಿಗೆ ಮರ್ತಂಗಾಗಿರುತ್ತೆ, ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಇರುತ್ತೆ. ಓಕೆ, ಭಾಗಲಬ್ಧ ಸಂಖ್ಯೆಗಳು ಅಂದಿದ ತಕ್ಷಣ ನಮಗೆ ನೆನ್ಬರೋದು ಯಾವುದು? 1/2, 3/4, ಓಕೆ, 1/4, ಈ ರೀತಿಯಾದಂತ ಉದಾಹರಣೆಗಳು ನೆನ್ಪು ಬರ್ತವೆ. ಇದ್ರ ಜೊತೆಗೆ ಇಲ್ಲಿ 1/1, 2/1, ಜೊತೆಗೆ -2, -6, -10, ಈ ಸಂಖ್ಯೆಗಳು ಸಹ ಭಾಗಲಬ್ಧ ಸಂಖ್ಯೆಗಳಿಗೆ ಉದಾಹರಣೆ ಆಗತ್ತೆ. ರೈಟ್. ನೆಕ್ಸ್ಟ್ ನಾವು ಅಭಾಗಲಬ್ಧ ಸಂಖ್ಯೆಗಳು ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಭಾಗಲಬ್ಧ ಸಂಖ್ಯೆಗಳನ್ನ ನಾವು ಕ್ಯೂ ಇಂದ, ಸಂಖ್ಯೆಗಳ ಗಣವನ್ನ ಕ್ಯೂ ಇಂದ ಮೆನ್ಷನ್ ಮಾಡ್ತೀವಿ. ಅಭಾಗಲಬ್ಧ ಸಂಖ್ಯೆಗಳನ್ನ ನಾವು IR, irrational numbers, IR ಇಂದ ಮೆನ್ಷನ್ ಮಾಡ್ತೀವಿ. ಅಭಾಗಲಬ್ಧ ಸಂಖ್ಯೆಗಳು ಅಂತಂದ್ರೆ ಯಾವ ಸಂಖ್ಯೆಗಳನ್ನ ನಾವು ಪಿ ಬೈ ಕ್ಯೂ ರೂಪದಲ್ಲಿ ಬರೆಯೋದಕ್ಕೆ ಸಾಧ್ಯವಿಲ್ಲವೋ, ಪಿ ಬೈ ಕ್ಯೂ ರೂಪದಲ್ಲಿ ಬರೆಯೋದಕ್ಕೆ ಸಾಧ್ಯವಿಲ್ಲವೋ ಅಂತಹ ಸಂಖ್ಯೆಗಳನ್ನ, ಸಾಧ್ಯ ಇರದೇ ಇರತಕ್ಕಂಥ ಸಂಖ್ಯೆಗಳನ್ನ ನಾವು ಏನಂತ ಕರಿತೀವಿ? ಅಭಾಗಲಬ್ಧ ಸಂಖ್ಯೆಗಳು. ನಾವು ಅಭಾಗಲಬ್ಧ ಸಂಖ್ಯೆಗಳು ಅಂತ ಕರ್ಕೊಳ್ತೀವಿ. ಈ ಅಭಾಗಲಬ್ಧ ಸಂಖ್ಯೆಗಳು ಅಂತ ಬಂದಾಗ ಸರ್ ಪಿ ಬೈ ಕ್ಯೂ ರೂಪದಲ್ಲಿ ಬರೆಯೋದಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ಅಭಾಗಲಬ್ಧ ಸಂಖ್ಯೆಗಳಿಗೆ ಯಾವ್ದು ಸರ್ ಉದಾಹರಣೆ ಆಗುತ್ತೆ? ಸುಮಾರು ಜನಕ್ಕೆ ನಾನೀಗ ಏನು ಎಕ್ಸ್ಪ್ಲೈನ್ ಮಾಡ್ತಾ ಇರ್ಬೇಕಾದ್ರೆ ನಿಮಗೆ ಐಡಿಯಾ ಬರುತ್ತೆ. ಅಭಾಗಲಬ್ಧ ಸಂಖ್ಯೆಗಳಿಗೆ ಉದಾಹರಣೆ ಅಂತ ಬಂದಾಗ ವರ್ಗಮೂಲ 2, ವರ್ಗಮೂಲ 3, ವರ್ಗಮೂಲ 11 ಇವು ಅಭಾಗಲಬ್ಧ ಸಂಖ್ಯೆಗಳಿಗೆ ಉದಾಹರಣೆ ಆಗುತ್ತೆ. ಸರ್ ವರ್ಗಮೂಲ 4 ಆಗೋದಿಲ್ವಾ? 2 3 ಬರೆದ್ರಿ 4 ಬರೀಲಿಲ್ವಲ್ಲ. ವರ್ಗಮೂಲ 4 ಅನ್ನೋದು ಅಭಾಗಲಬ್ಧ ಸಂಖ್ಯೆ ಅಲ್ಲ. ಯಾಕೆ? ವರ್ಗಮೂಲ 4ಕ್ಕೆ ನಿರ್ದಿಷ್ಟವಾದಂತ ಬೆಲೆ ಇದೆ. ಎಷ್ಟು ಗೊತ್ತಿದೆ ನಿಮಗೆ? 2. 2 ಅನ್ನುವಂಥದ್ದು ಏನು? ಭಾಗಲಬ್ಧ ಸಂಖ್ಯೆ, ಹೌದಲ್ವಾ? ವರ್ಗಮೂಲ 4ಕ್ಕೆ ಒಂದು ನಿಖರವಾದಂತ ಬೆಲೆ ಇದೆ. ಎಷ್ಟದು? 2. ಓಕೆ, 2ನ್ನು ನಾವು 2/1 ಅಂತ ಬರೀಬಹುದು. ಸೊ ಇದು ಅಭಾಗಲಬ್ಧ ಸಂಖ್ಯೆಗೆ ಉದಾಹರಣೆ ಆಗೋದಿಲ್ಲ. ಓಕೆನಾ ಮಕ್ಕಳ? ಇವೆಲ್ಲವೂ ಸಹ ಇವಾಗ ವರ್ಗಮೂಲ 2, 3, 11 ಇವು ಅಭಾಗಲಬ್ಧ ಸಂಖ್ಯೆಗಳ ಉದಾಹರಣೆ ಆಗ್ತದೆ. ಓಕೆ, ಹಾಗಾದ್ರೆ ವಾಸ್ತವ ಸಂಖ್ಯೆಗಳು ಅಂತ ಬಂದಾಗ REAL NUMBERS ಅಂತ ಇಂಗ್ಲಿಷ್ ಅಲ್ಲಿ ಕರ್ಕೊಳ್ತೀವಿ. ವಾಸ್ತವ ಸಂಖ್ಯೆಗಳು ಅಂತ ಬಂದಾಗ ಅದು ಭಾಗಲಬ್ಧ ಸಂಖ್ಯೆಗಳು ಮತ್ತು ಅಭಾಗಲಬ್ಧ ಸಂಖ್ಯೆಗಳು, ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನ ಒಳಗೊಂಡಂತ ಗಣವನ್ನೇ ವಾಸ್ತವ ಸಂಖ್ಯೆಗಳ ಗಣ ಅಂತ ನಾವು ಅದನ್ನ ಕರ್ಕೊಳ್ತೀವಿ. ವಾಸ್ತವ ಸಂಖ್ಯೆಗಳ ಗಣ ಅಂತ ಕರಿತೀವಿ. ಎರಡನ್ನೂ ಒಳಗೊಂಡಿರುತ್ತೆ. ಪ್ಲಸ್ ಅಂತ ನಾನು ಹಾಕಿದ್ದೀನಿ. ಭಾಗಲಬ್ಧ ಸಂಖ್ಯೆಗಳು ಮತ್ತು ಅಭಾಗಲಬ್ಧ ಸಂಖ್ಯೆಗಳು ಎರಡನ್ನೂ ಒಳಗೊಂಡಿರುವಂತದ್ದೇ ಯಾವುದು? ವಾಸ್ತವ ಸಂಖ್ಯೆಗಳು ಆಗಿರುತ್ತೆ. ಓಕೆನಾ ಮಕ್ಕಳ? ಇದು ಈ ಕಾನ್ಸೆಪ್ಟ್ ನ ನಾನು ನಿಮ್ಗೆ ಯಾಕೆ ತಿಳಿಸ್ದೆ ಅಂತಂದ್ರೆ, ಓಕೆ, ನಿಮ್ಗೊಂದಷ್ಟು ಐಡಿಯಾ ಇರಬೇಕು. ಏನು ಈ ಒಂದು ಪಾಠವನ್ನ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ವಾಸ್ತವ ಸಂಖ್ಯೆಗಳು ಅಂದ್ರೆ ಏನು ಅನ್ನೋದ್ರ ಬಗ್ಗೆ ನಮ್ಗೆ ರಿಕಾಲ್ ಆಗ್ಬೇಕು. ಆ ಕಾರಣದಿಂದ ನಾನು ಎರಡನ್ನೂ ಸಹ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ರೈಟ್. ಇನ್ನ ಸಂಖ್ಯಾ ಪದ್ಧತಿಯ ಬಗ್ಗೆ ಬೇಸಿಕ್ಸ್ ಏನಿದೆ ಅದನ್ನ 2-3 ತರಗತಿಯಲ್ಲಿ ಮಾಡಿದ್ದೀನಿ. ಅದರದ ಲಿಂಕ್ ಸಹ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಪ್ರೊವೈಡ್ ಮಾಡಿರ್ತೀವಿ. ಅದನ್ನು ಸಹ ನೀವು ನೋಡಿದ್ರೆ ಇನ್ನೂ ಡೀಟೇಲ್ ಆಗಿ ನಿಮ್ಗೆ ಅರ್ಥ ಆಗುತ್ತೆ. ಈಗ ಪಾಠದಲ್ಲಿರ್ತಕ್ಕಂತಹ ಮೊದಲ ಪ್ರಮುಖ ಕಲಿಕಾಂಶವನ್ನ ನೋಡೋಣ. ಅದೇ ಅಂಕಗಣಿತದ ಮೂಲ ಪ್ರಮೇಯ. ಅಂಕಗಣಿತದ ಮೂಲ ಪ್ರಮೇಯ. ಇವಾಗ ಯಾವುದೇ ಒಂದು ಸಂಯುಕ್ತ ಸಂಖ್ಯೆಯನ್ನ ತೆಗೆದುಕೊಂಡಾಗ ನಾವು ಅದನ್ನ ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಸರ್ ಏನೋ ಹೇಳ್ತಾ ಇದ್ದೀರಾ ಸರ್, ಗೊತ್ತಾಗ್ತಿಲ್ಲ. ಫಾರ್ ಎಕ್ಸಾಂಪಲ್ ಮಕ್ಕಳ, ಇವಾಗ ನಾನೊಂದು ಸಂಖ್ಯೆ ತಗೊಳ್ತಾ ಇದ್ದೀನಿ. ಎಷ್ಟು? 4 ತಗೊಳ್ತೇನೆ. 4ನ್ನ ನಾವು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ನಾವು ಅದನ್ನ ಬರಿಬಹುದು. ಸರ್ ಅವಿಭಾಜ್ಯ ಸಂಖ್ಯೆಗಳು ಅಂತಂದ್ರೆ ಏನು ಸರ್? ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ಏನು? ಅದೇ ಇಂಪಾರ್ಟೆಂಟ್ ಅಲ್ವಾ? ಅವಿಭಾಜ್ಯ ಸಂಖ್ಯೆಗಳು ಅಂತಂದ್ರೆ ಯಾವ ಸಂಖ್ಯೆಗಳು ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗಿಸಲ್ಪಡ್ತವೋ, ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗಿಸಲ್ಪಡುವಂತಹ ಸಂಖ್ಯೆಗಳನ್ನ ನಾವು ಭಾಗಲಬ್ಧ ಸಂಖ್ಯೆಗಳು, ಸಾರಿ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಓಕೆ, ಇದಕ್ಕೆ ಕೆಲವೊಂದು ಉದಾಹರಣೆ ತಗೊಳ್ಳೋದೇ ಆದ್ರೆ ಇವಾಗ 2 ಎಂಬ ಸಂಖ್ಯೆ 2ರಿಂದ ಭಾಗ ಆಗುತ್ತೆ, ಬಿಟ್ರೆ 1ರಿಂದ ಭಾಗ ಆಗುತ್ತೆ. ಇನ್ ಯಾವುದೇ ಬೇರೆ ಸಂಖ್ಯೆಯಿಂದ ಸಂಪೂರ್ಣವಾಗಿ ಭಾಗ ಆಗೋದಿಲ್ಲ. ಈಗ ನಾನು ನೆಕ್ಸ್ಟ್ 3 ತಗೊಳ್ತೀನಿ. 3 ಸಹ ಏನಾಗುತ್ತೆ? ಅವಿಭಾಜ್ಯ ಸಂಖ್ಯೆಗೆ ಉದಾಹರಣೆ ಆಗುತ್ತೆ. 3ರಿಂದ ಭಾಗ ಆಗುತ್ತೆ, 1ರಿಂದ ಭಾಗ ಆಗುತ್ತೆ. 4 ತಗೊಳ್ತೀನಿ. 4 ಅವಿಭಾಜ್ಯ ಸಂಖ್ಯೆನಾ? 4 ಅನ್ನೋದು ಅವಿಭಾಜ್ಯ ಸಂಖ್ಯೆನಾ? ಅಲ್ಲ, 4 ಅವಿಭಾಜ್ಯ ಸಂಖ್ಯೆ ಆಗೋದಿಲ್ಲ. 4 ಯಾಕೆ ಅವಿಭಾಜ್ಯ ಸಂಖ್ಯೆ ಆಗೋದಿಲ್ಲ ಅಂತಂದ್ರೆ 4 ಅನ್ನೋದು 1ರಿಂದ ಭಾಗ ಆಗತ್ತೆ, 2ರಿಂದ ಭಾಗ ಆಗತ್ತೆ, ಜೊತೆಗೆ 4ರಿಂದನೂ ಸಹ ಭಾಗ ಆಗತ್ತೆ. 1 4 ಸರಿ, ಅವ ಜೊತೆಗೆ 2ರಿಂದನೂ, ಅಂದ್ರೆ ಬೇರೆ ಸಂಖ್ಯೆಯಿಂದ, ಒಂದು ಮತ್ತು ಅದೇ ಸಂಖ್ಯೆಯನ್ನ ಹೊರತುಪಡಿಸಿ ಬೇರೆ ಸಂಖ್ಯೆಯಿಂದ ಇದು ಭಾಗ ಆಗ್ತಾ ಇರೋದ್ರಿಂದ 4 ಅನ್ನೋದು ಅವಿಭಾಜ್ಯ ಸಂಖ್ಯೆ ಅಲ್ಲ. 4 ಅನ್ನೋದು ಇಲ್ಲಿ ಅವಿಭಾಜ್ಯ ಸಂಖ್ಯೆ ಆಗೋದಿಲ್ಲ. ನೆಕ್ಸ್ಟ್ 5 ಇದೆ. 5 ಅವಿಭಾಜ್ಯ ಸಂಖ್ಯೆ. 6 ತಗೊಂಡ್ರೆ 6 ಅವಿಭಾಜ್ಯ ಸಂಖ್ಯೆ ಆಗೋದಿಲ್ಲ. ಯಾಕೆ? 6 ಯಾಕೆ ಅವಿಭಾಜ್ಯ ಸಂಖ್ಯೆ ಆಗೋದಿಲ್ಲ ಅಂತಂದ್ರೆ 6 1ರಿಂದ ಭಾಗ ಆಗತ್ತೆ, 2ರಿಂದ ಭಾಗ ಆಗುತ್ತೆ, 3ರಿಂದ ಭಾಗ ಆಗತ್ತೆ, ಆದ್ರಿಂದ ಆಗೋದಿಲ್ಲ. ನೆಕ್ಸ್ಟ್ 7, 8, 9, 10 ಆಗಲ್ಲ, 11, 13, 17, ಈ ರೀತಿ ಆ ಒಂದು ಸಂಖ್ಯೆಗಳು ಮುಂದುವರಿತಾ ಹೋಗುತ್ತೆ. ನಮ್ಗಿಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಓಕೆ, ಈಗ ಕಾನ್ಸೆಪ್ಟ್ ಬರೋಣ. ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಇಲ್ಲಿ 4 ಎಂಬ ಸಂಖ್ಯೆಯನ್ನು ತೆಗೆದುಕೊಂಡೆ 4ನ್ನ ನಾವು 2 × 2 ಅಂತ ಬರಿತೀವಿ. 2 ಅನ್ನೋದು ಅವಿಭಾಜ್ಯ ಸಂಖ್ಯೆ. ಓಕೆ, ಎರಡೆರಡ್ಲಿ 4, ಅದನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ನಾವು ವ್ಯಕ್ತಪಡಿಸಬಹುದು. ನೆಕ್ಸ್ಟ್ ನಾನು 10 ತಗೊಳ್ತೇನೆ. ಓಕೆ, 10ನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದಾ ಮಕ್ಕಳ? ಖಂಡಿತ ವ್ಯಕ್ತಪಡಿಸಬಹುದು. ಯಾವ ರೀತಿ ಸರ್? ನೋಡಿ, 2 5 10. ಚಿಕ್ಕ ಸಂಖ್ಯೆಗಳು ಸುಲಭವಾಗಿ ಗೊತ್ತಾಗ್ಬಿಡುತ್ತೆ. 2 ಸಹ ಅವಿಭಾಜ್ಯ ಸಂಖ್ಯೆ, 5 ಸಹ ಅವಿಭಾಜ್ಯ ಸಂಖ್ಯೆ. ಓಕೆನಾ? ಸ್ವಲ್ಪ ದೊಡ್ಡ ಸಂಖ್ಯೆಯನ್ನ ತಗೊಳ್ಳೋಣ. ಇವಾಗ 65 ಅಂತ ತಗೊಳ್ತೀನಿ. 65ನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದಾ? ನೋಡೋಣ. ಈಗ ನೋಡಿ, ಇಲ್ಲಿ ಬಿಡಿಯ ಸ್ಥಾನದಲ್ಲಿ ಬೆಸ ಸಂಖ್ಯೆ ಇದ್ರೆ ಅದು 2ರಿಂದ ಭಾಗ ಆಗಲ್ಲ. ಸೊ 2 ಬಿಟ್ರೆ ನೆಕ್ಸ್ಟ್ ಬರುವಂತ ಅವಿಭಾಜ್ಯ ಸಂಖ್ಯೆ ಯಾವುದು? 3. 3ರಿಂದ ಟ್ರೈ ಮಾಡೋಣ. 3 2 6, 5 ಭಾಗ ಆಗ್ತಾ ಇಲ್ಲ. ಸೊ 3ರಿಂದ ಈ ಸಂಖ್ಯೆ ಭಾಗ ಆಗ್ತಾ ಇಲ್ಲ. ಅಪವರ್ತನಗಳನ್ನ ಬರ್ಕೋಬೇಕು, ಅಪವರ್ತಿಸ್ಬೇಕಷ್ಟೇ. ನೆಕ್ಸ್ಟ್ 5ರಿಂದ 5 1 5, 1 ಉಳಿತು 15 ಆಯ್ತು, 5 3 15 ನಮಗೆ ಸಿಕ್ತು ನೋಡಿ. 5 × 13 ಅಂತ ಬರ್ಕೋಬಹುದಾ? 5 ಮತ್ತೆ 13 ಎರಡೂ ಸಹ ಅವಿಭಾಜ್ಯ ಸಂಖ್ಯೆಗಳು. ಓಕೆ, ಯಾವುದೇ ಸಂಖ್ಯೆಯನ್ನ ತೆಗೆದುಕೊಳ್ಳಿ. ಫಾರ್ ಎಕ್ಸಾಂಪಲ್, ಈಗ ನಾನು 1771 ಎಂಬ ಒಂದು ಸಂಖ್ಯೆಯನ್ನು ತಗೊಳ್ತಾ ಇದ್ದೀನಿ, ರೈಟ್? 1771 ಎಂಬ ಒಂದು ಸಂಖ್ಯೆಯನ್ನ ತಗೊಳ್ತಾ ಇದ್ದೀನಿ. ಸರ್, ಇದು ಅವಿಭಾಜ್ಯ ಸಂಖ್ಯೆ ಆಗತ್ತಾ? ನೋಡೋಣ. ಫಸ್ಟು ನಾನು 7ರಿಂದ ಭಾಗಿಸ್ತೀನಿ, ಯಾಕಂದ್ರೆ 2ರಿಂದ ಭಾಗ ಆಗಲ್ಲ, 3ರಿಂದ ಆಗಲ್ಲ, 5ರಿಂದ ಆಗೋದಿಲ್ಲ. 7ರಿಂದ ಭಾಗಿಸಿದಾಗ 7 2 14, 3 ಉಳಿತು 37 ಆಯ್ತು, 7 5 35, 2 ಉಳಿತು 21 ಆಯ್ತು, 7 3 21. ಸರಿನಾ? ನೆಕ್ಸ್ಟ್ 11ರಿಂದ ಭಾಗಿಸ್ತೀನಿ. 11 2 22, 3 ಉಳಿತು 33 ಆಯ್ತು, 11 3 33. ನೋಡಿ, 7 11 23, 7 × 11 × 23, ಈ ಮೂರು ಸಹ ಅವಿಭಾಜ್ಯ ಸಂಖ್ಯೆಗಳು. ಹಾಗಾದ್ರೆ ಯಾವುದೇ ಒಂದು ಸಂಯುಕ್ತ ಸಂಖ್ಯೆಯನ್ನ ನಾವು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅನ್ನೋದನ್ನ ಈ ಒಂದು ಉದಾಹರಣೆಗಳಿಂದ ನಮಗೆ ಏನಾಯ್ತು, ಸ್ಪಷ್ಟ ಆಯ್ತು. ಓಕೆ, ನೋಡಿ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ. ಸರ್, ಇದೇನ್ ಸರ್ ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅಂತಂದ್ರೆ, ಅರ್ಥ ಇಷ್ಟೇ ಮಕ್ಕಳ. ಈಗ 65ರ ಅಪವರ್ತನಗಳನ್ನ 5 × 13 ಅಂತ ಬರೆದ್ರು ಒಂದೇ, 13 × 5 ಅಂತ ಬರೆದ್ರು ಒಂದೇ. ಕ್ರಮ ಬೇರೆ. ಮೊದಲು ಇಲ್ಲಿ 5 ಬರ್ದು ನಂತರ 13 ಬರ್ದಿದ್ದೀನಿ, ಇಲ್ಲಿ 13 ಮೊದಲು ಬರ್ದು 5 ಬರ್ದಿದ್ದೀನಿ. ಓಕೆ, ಆದ್ರೆ 5 ಮತ್ತು 13 ಎಂಬ ಎರಡು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವೇ 65. 5 13 ಬಿಟ್ಟು ಬೇರೆ ಇನ್ಯಾವುದೇ ಅಪವರ್ತನಗಳು ಬರೋದಿಲ್ಲ. ಅರ್ಥ ಆಯ್ತಾ? ಕ್ರಮ ಬೇರೆ ಆಗ್ಬಹುದೇ ಹೊರತು ಅವಿಭಾಜ್ಯ ಅಪವರ್ತನಗಳು ಮಾತ್ರ ಅನನ್ಯವಾಗಿರುತ್ತೆ. ಅನನ್ಯ ಅಂದ್ರೆ ಒಂದೇ ಆಗಿರುತ್ತೆ. ಓಕೆ, ನೀವು 10ನ್ನ 2 ಐದ್ಲಿ ಬರಿಬಹುದು, 5 ಎರಡ್ಲಿ ಬರಿಬಹುದು. 2 5 ಬಿಟ್ರೆ ಇನ್ ಯಾವುದೇ ಅಪವರ್ತನಗಳು 10ಕ್ಕೆ ಬರೋದಿಲ್ಲ, ಅವಿಭಾಜ್ಯ ಅಪವರ್ತನಗಳು ಬರೋದಿಲ್ಲ. 1771 ಎಲ್ಲಿ ತಗೊಂಡಿದ್ದೀನಿ, 7 11 23 ಬರಬೇಕು. ನೀವು 11 ಮೊದಲು ಬರ್ಕೊಳ್ಳಿ, 7 ನಂತರ ಬರ್ಕೊಳ್ಳಿ, 23 ಕೊನೆಗೆ, ಹೇಗ್ ಬೇಕಾದ್ರೂ ಮಾಡ್ರಿ. ಇಲ್ಲಿ ಇಂಟರ್ಚೇಂಜ್ ಆಗ್ಬೋದು. ಆದರೆ ಈ ಮೂರು ಅಪವರ್ತನಗಳನ್ನು ಹೊರತುಪಡಿಸಿ ಇನ್ಯಾವುದೇ ಅಪವರ್ತನಗಳು, ಅವಿಭಾಜ್ಯ ಅಪವರ್ತನಗಳು 1771ಕ್ಕೆ ಸಿಗೋದಿಲ್ಲ. ಅರ್ಥ ಆಯ್ತಾ? ಇದೇ ಅಂಕಗಣಿತದ ಮೂಲ ಪ್ರಮೇಯ. ಅಂಕಗಣಿತದ ಮೂಲ ಪ್ರಮೇಯ ಇದನ್ನೇ ಹೇಳುವಂಥದ್ದು. ಏನ್ ಹೇಳುತ್ತೆ? ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು, ಅಂದ್ರೆ ಅಪವರ್ತಿಸಬಹುದು. ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ. ಚೆನ್ನಾಗಿ ಇದನ್ನ ನೆನ್ಪಿಟ್ಕೊಳ್ಳಿ. ಓಕೆ, ಈಗ ಒಂದು ಸಂಯುಕ್ತ ಸಂಖ್ಯೆಯನ್ನ ತಗೊಳ್ಳೋಣ. ದತ್ತ ಸಂಯುಕ್ತ ಸಂಖ್ಯೆಯನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಒಂದು ಅನನ್ಯ ರೀತಿಯಲ್ಲಿ ಅಪವರ್ತಿಸಬಹುದು, ಒಂದೇ ರೀತಿಯಲ್ಲಿ. ಓಕೆ, ಆದರೆ ಅವಿಭಾಜ್ಯ ಅಪವರ್ತನಗಳ ದೊರೆಯುವಿಕೆಯು ವಿಭಿನ್ನ ಕ್ರಮಗಳಲ್ಲಿರಬಹುದು ಎಂಬುದನ್ನು ಈ ಪ್ರಮೇಯವು ತಿಳಿಸುತ್ತದೆ. ನಾನು ಇಲ್ಲಿ ಉದಾಹರಣೆಯಲ್ಲಿ ತಿಳಿಸಿದ್ನಲ್ಲ, ಉದಾಹರಣೆ ನಾನು ತಿಳಿಸ್ಕೊಟ್ಟೆ. ಇವಾಗ ಇನ್ನೊಂದು ಉದಾಹರಣೆ ತಗೊಳ್ತೇನೆ. ಇವಾಗ 210 ತಗೊಳ್ಳೋಣ. 210 ಎಂಬ ಒಂದು ಸಂಯುಕ್ತ ಸಂಖ್ಯೆಯನ್ನ ನಾನು ತಗೊಳ್ತಾ ಇದ್ದೀನಿ. ಓಕೆ, 210ನ್ನ ನಾವು ಅಪವರ್ತಿಸೋಣ. 210ನ್ನ ಅಪವರ್ತಿಸಿದಾಗ ನೋಡಿ, ಮೊದಲೇ 2ರಿಂದ ಪ್ರಾರಂಭ ಮಾಡ್ತೀನಿ. 2 1 2, ಒಂದು ಭಾಗ ಆಗಲ್ಲ, 2 5 10. ನೆಕ್ಸ್ಟು 2ರಿಂದ ಈ ಸಂಖ್ಯೆ ಭಾಗ ಆಗದೆ ಇರೋದ್ರಿಂದ 3ಕ್ಕೆ ಹೋಗ್ತೀನಿ. 3 3 9, 1 ಉಳಿತು 15 ಆಯ್ತು, 3 5 15. ನೆಕ್ಸ್ಟ್ ನಾವು 5ರಿಂದ 5 7 35. ಸರಿನಾ? ಇಲ್ಲಿ ಕ್ರಮ ಏನ್ ಬಂತು? 2 × 3 × 5 × 7, ಇವೆಲ್ಲವೂ ಅವಿಭಾಜ್ಯ ಅಪವರ್ತನಗಳೇ. ಇವಾಗ ಅದೇ 210ನ್ನ ನಾನು ಬೇರೆ ರೀತಿಯಲ್ಲಿ ಬರಿತೀನಿ ನೋಡಿ. 3ರಿಂದ 3 7 21, 0 ಭಾಗ ಆಗಲ್ಲ, ಹಂಗೆ ಬರ್ಕೊಂಡೆ. ಈಗ ನಾನು 5ರಿಂದ ತಗೊಳ್ತೀನಿ. ಓಕೆ, ಐದೊಂದ್ಲ ಐದು, ಎರಡು ಉಳಿತು 25, ಐದ್ ನಾಲ್ಕು 20. ನೆಕ್ಸ್ಟ್ 7ರಿಂದ ತಗೊಳ್ತೀನಿ, ಏಳೆರಡು 14. ಇಲ್ಲಿ 210 ಅನ್ನ ನಾನು ಇದರ ಅವಿಭಾಜ್ಯ ಅಪವರ್ತನಗಳ ಕ್ರಮ ಬೇರೆ ಆಗಿದೆ ನೋಡಿ. ಇಲ್ಲಿ 3 5 7 ಇಂಟು 2 ಸಿಕ್ತು. ಇಲ್ಲಿ 2 3 5 2 ಇಂಟು 3 ಇಂಟು 5 ಇಂಟು 7 ಸಿಕ್ತು. ಇಲ್ಲಿ 3 ಇಂಟು 5 ಇಂಟು 7 ಇಂಟು 2 ಸಿಗ್ತಾ ಇದೆ. ಕ್ರಮದಲ್ಲಿ ಬದಲಾವಣೆ ಆಗಿದೆ, ಆದ್ರೆ ಅಪವರ್ತನಗಳು ಅವೇ ಇದೆಯಾವ? ಅಪವರ್ತನಗಳು ಯಾವ್ದು? 2 3 5 7, ಇಲ್ಲೂ ಸಹ 3 5 2 3 5 7, ಇಂಟರ್ಚೇಂಜ್ ಆಗಿದೆ ಅಷ್ಟೇ. ಅರ್ಥ ಆಯ್ತಾ? ಯಾವುದೇ ದತ್ತ ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ಒಂದೇ ಒಂದು ವಿಧದಲ್ಲಿ ಮಾತ್ರ ಬರೆಯಬಹುದು. ಆದರೆ ಅವಿಭಾಜ್ಯಗಳನ್ನು ಬರೆಯುವ ಕ್ರಮದಲ್ಲಿ ನಿರ್ದಿಷ್ಟತೆ ಇರುವುದಿಲ್ಲ, ಅವುಗಳಲ್ಲಿ ವ್ಯತ್ಯಾಸ ಆಗುತ್ತದೆ. ನೋಡಿ, ನಾನು ಇಲ್ಲಿ ತಗೊಂಡಿದ್ದೀನಲ್ಲ 210, ಅದೇ ಉದಾಹರಣೆಯ ಕ್ರಮ 2 3 5 7, ಇಲ್ಲಿ 3 5 7 2, ಎರಡೂ ಸಹ ಒಂದೇ, ಹೌದಲ್ವಾ ಮಕ್ಕಳ? ಅರ್ಥ ಆಯ್ತಾ? ಎಲ್ಲರಿಗೂ ಅರ್ಥ ಆಗಿದೆ ಅಲ್ವಾ? ಈಗ ನಾನು ನೆಕ್ಸ್ಟ್ ಕಾನ್ಸೆಪ್ಟ್ಗೆ ಮೂವ್ ಆನ್ ಆಗ್ತೇನೆ. ಯಾವುದು ಸರ್ ನೆಕ್ಸ್ಟ್ ಕಾನ್ಸೆಪ್ಟು ಅಂತಂದ್ರೆ ಲಾಸಾಹ ಮತ್ತು ಮಾಸಾಹ. ಲಾಸಾಹ ಮತ್ತು ಮಾಸಾಹ. ಲಾಸಾಹ ಮತ್ತು ಮಾಸಾಹದ ಬಗ್ಗೆ ನಿಮಗೆ ಐಡಿಯಾ ಇದೆ ಅಂತ ನಾನು ಭಾವಿಸ್ತೇನೆ. ಲಾಸಾಹ ಮಾಸಾಹ ಗೊತ್ತಿದ್ರೆ ಮಾತ್ರ ನಾವು ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತೆ. ಓಕೆ, ಫಾರ್ ಎಕ್ಸಾಂಪಲ್ ಈಗ ಇಲ್ಲಿರೋದೇ ಉದಾಹರಣೆಯನ್ನ ತಗೊಳ್ತೀನಿ ನಾನು. 6 ಮತ್ತು 20ರ ಲಾಸಾಹ ಮತ್ತು ಮಾಸಾಹವನ್ನ ಕಂಡುಹಿಡಿಯೋಣ. ಓಕೆ, ಮೊದಲು ಸಂಖ್ಯೆ 6ನ್ನ ತಗೊಳ್ತೀನಿ. ಮೊದಲು 6ನ್ನ ತಗೊಳ್ಳೋಣ. 6 ಮತ್ತು 20, ಓಕೆನಾ? ರೈಟ್. ಮೊದಲು 6ರ ಅಪವರ್ತನಗಳನ್ನ ಬರ್ಕೊಳ್ಳೋಣ. 6ರ ಅಪವರ್ತನಗಳು, ಅವಿಭಾಜ್ಯ ಅಪವರ್ತನಗಳೇನಾಗುತ್ತೆ? 2 3 6. ದೊಡ್ಡ ಸಂಖ್ಯೆ ಆದಾಗ ಅಪವರ್ತಿಸ್ಕೊಳ್ಳೋಣ, ಚಿಕ್ಕ ಸಂಖ್ಯೆ ಆದ್ರೆ ಬಾಯಲ್ಲೇ ಹೇಳ್ಕೊಂಡ್ರು ಗೊತ್ತಾಗ್ತದೆ ನಮ್ಗೆ. ಇವಾಗ 20, 20ರ ಅವಿಭಾಜ್ಯ ಅಪವರ್ತನಗಳು ಸುಲಭವಾಗಿ ಗೊತ್ತಾಗೋದಿಲ್ಲ. ಅದಕ್ಕೆ ನಾನೇನ್ ಮಾಡ್ತೀನಿ, ಇಲ್ಲಿ ಬರ್ಕೊಳ್ತೀನಿ ನಿಮ್ಗೆ ಅರ್ಥ ಆಗ್ಲಿ ಅಂತ. 2 ಹತ್ಲಿ 20, 2 ಐದ್ಲಿ 10, ಸರಿನಾ? ಈಗ 2 ಎಷ್ಟು ಬಾರಿ ಇದೆ ಇಲ್ಲಿ? 2 ಬಾರಿ ಇದೆ. 2 ಸ್ಕ್ವೇರ್ ಇಂಟು 5, 2 ಎರಡು ಬಾರಿ ಇದ್ರಿಂದ 2 ಸ್ಕ್ವೇರ್ ಅಂತ ಬರ್ದಿದ್ದೀನಿ, ಇಂಟು 5. ಹಾಗಾದ್ರೆ ಇದರ ಲಾಸಾಹ ಏನಾಗುತ್ತೆ?
ಲಾಸಾಹ ಏನಾಗುತ್ತೆ? ಲಾಸಾಹ ಅಂದ್ರೆ ಲಘುತ್ತಮ ಸಾಮಾನ್ಯ ಅಪವರ್ತನ ಅಂತ ಕರ್ಕೊಳ್ತೀವಿ. ಏನಂದ್ರೆ ಏನು ಸರ್ ಹಂಗಂದ್ರೆ ಅರ್ಥ? ಮರ್ತೋಗ್ಬಿಟ್ಟಿದೀವಿ ಸರ್, ಕನ್ಫ್ಯೂಷನ್ ಇದೆ ಮಕ್ಕಳ. ಲಾಸಾಹ ಅಂದ್ರೆ ಬಹಳ ಅಂದ್ರೆ ಬಹಳ ಸಿಂಪಲ್ಲು. ಮೊದಲು ಸಾಮಾನ್ಯ ಪದಗಳ ಸಾಮಾನ್ಯ ಅಪವರ್ತನಗಳನ್ನ ಬರಿಬೇಕು. ಮೊದಲು ಸಾಮಾನ್ಯ ಅಪವರ್ತನಗಳನ್ನ ಬರಿಬೇಕು, ನಂತರ ಉಳಿದ ಅಪವರ್ತನಗಳನ್ನ ಬರೆದು ಗುಣಿಸ್ಬೇಕು. ಇಲ್ಲಿ ಸಾಮಾನ್ಯ ಅಪವರ್ತನಗಳು ಯಾವುದು? ಸ್ವಲ್ಪ ನಾನು ಇದನ್ನ ಬಿಡಿಸಿ ಬರ್ಕೊಳ್ತೇನೆ, ನಿಮ್ಗೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಅಪವರ್ತನಗಳನ್ನ ಏನ್ ಬರ್ದಿದ್ದೆ ಅದನ್ನ ಬಿಡಿಸಿ ಬರಿತೇನೆ. 2 × 2 × 5. ಓಕೆನಾ? ಇಲ್ಲಿ ಎರಡರಲ್ಲೂ ಇರ್ತಕ್ಕಂಥ ಸಾಮಾನ್ಯ ಅಪವರ್ತನ ಯಾವುದು? 2. ಸಾಮಾನ್ಯವರ ಅಪವರ್ತನ ಒಂದ್ಸರಿ ಬರ್ಕೋಬೇಕು. ಉಳಿದಂತ ಅಪವರ್ತನಗಳು ಕೊಟ್ಟಿರುವ ಎರಡೂ ಸಂಖ್ಯೆಯ ಉಳಿದ ಅಪವರ್ತನಗಳು ಯಾವ್ದ್ಯಾವ್ದು? 3 × 2 × 5. ಇದನ್ನ ಗುಣಿಸಿ 2 3 6, 6 2 12, 12 5 60. ಹಾಗಾದ್ರೆ 6 ಮತ್ತು 20ರ ಲಾಸಾಹ ಎಷ್ಟಾಗ್ತಾ ಇದೆ ಅಂದ್ರೆ ನಮ್ಗಿಲ್ಲಿ 6 ಮತ್ತು 20ರ ಲಾಸಾಹ ನಮ್ಗೆ ಎಷ್ಟು ಬರ್ತಾ ಇದೆ ಅಂದ್ರೆ 60 ಬರ್ತಾ ಇದೆ. ಮುಗೀತು. ಈಗ ಮಾಸಾಹವನ್ನ ಕಂಡುಹಿಡಿಯೋಣ. ಓಕೆ, ಸೇಮ್ 6ರ ಅಪವರ್ತನಗಳು ಅಂತಂದಾಗ 6ರ ಅಪವರ್ತನಗಳು 2 ಮತ್ತೆ 3. ಓಕೆ, ನೆಕ್ಸ್ಟ್ 20ರ ಅಪವರ್ತನಗಳು ಅಂತಂದ್ರೆ 2 × 2 × 5. ಮಾಸಾಹ ಅಂದ್ರೆ ಮಹತ್ತಮ ಸಾಮಾನ್ಯ ಅಪವರ್ತನ ಅಂತ. ಅಂದ್ರೆ ಮಕ್ಕಳ ಇವೆರಡರಲ್ಲೂ ಇರ್ತಕ್ಕಂತಹ ಸಾಮಾನ್ಯ ಅಪವರ್ತನ ಯಾವ್ದಿದೆ ಅದನ್ನ ಮಾತ್ರ ತಗೋಬೇಕು. 6 ಮತ್ತು 20ರ ಸಾಮಾನ್ಯ ಅಪವರ್ತನ ಯಾವುದು ಅಂತಂದ್ರೆ 2 ಮಾತ್ರ. 2 ಅನ್ನೋದು ಸಾಮಾನ್ಯ ಅಪವರ್ತನ, it is a common factor, ಹೌದಾ? ಹಾಗಾದ್ರೆ ಮಾಸಾಹ ಏನಾಗತ್ತೆ? 6 ಮತ್ತು 20ರ ಮಾಸಾಹ ಏನಾಗತ್ತೆ ಅಂದ್ರೆ ಮಕ್ಕಳ 2 ಆಗತ್ತೆ ಅಷ್ಟೇ. ಸರ್ 3 2 5 ಉಳಿದ ಅಪವರ್ತನಗಳು ತಗೋಬಾರ್ದು. ಓಕೆ, ಸಾಮಾನ್ಯ ಕೊಟ್ಟಿರುವಂತ ಸಂಖ್ಯೆಗಳಲ್ಲಿ ಇರ್ತಕ್ಕಂತಹ ಸಾಮಾನ್ಯ ಅಪವರ್ತನಗಳೇ ಆ ಸಂಖ್ಯೆಗಳ ಮಾಸಾಹ ಆಗತ್ತೆ. ಲಾಸಾಹ ಅಂತಂದ್ರೆ ಆ ಸಂಖ್ಯೆಗಳ ಸಾಮಾನ್ಯ ಅಪವರ್ತನಗಳು ಮತ್ತು ಉಳಿಕೆ ಅಪವರ್ತನಗಳ ಗುಣಲಬ್ಧವಾಗತ್ತೆ. ಸರ್ ಸಾಮಾನ್ಯ ಅಪವರ್ತನ ಇಲ್ಲ ಸರ್. ಫಾರ್ ಎಕ್ಸಾಂಪಲ್ ಈಗ 2 ಮತ್ತೆ ಯಾವುದು 9 ಇತ್ತು. ಓಕೆ, 2ರ ಅಪವರ್ತನಗಳು 2 × 1, 9ರ ಅಪವರ್ತನ 3 × 3, 3 3 9. ಸರ್ ಇಲ್ಲಿ ಸಾಮಾನ್ಯ ಅಪವರ್ತನ ಇಲ್ವಲ್ಲ ಸರ್, ಹಾಗಾದ್ರೆ 2 ಮತ್ತು 9ರ ಮಾಸಾಹ ಏನಾಗುತ್ತೆ ಅಂದ್ರೆ 1 ಆಗತ್ತೆ. 2 ಮತ್ತು 9ರ ಸಾಮಾನ್ಯ ಮಾಸಾಹ ಎಷ್ಟಾಗುತ್ತೆ ಅಂದ್ರೆ 1 ಆಗತ್ತೆ. ಓಕೆ, ಯಾಕಂದ್ರೆ 1 ಅನ್ನುವಂಥದ್ದು ಎಲ್ಲಾ ಸಂಖ್ಯೆಗಳ ಸಾಮಾನ್ಯ ಅಪವರ್ತನ ಅಲ್ವಾ? 9 ನಾವು 3 × 3 × 1 ಅಂತ ಬರಿಬಹುದಾ? 3 3 9, 9 1 9, ಹೌದಲ್ವಾ? ಸೊ 2 ಮತ್ತು 9ರ ಮಾಸಾಹ ಎಷ್ಟಾಗತ್ತೆ ಅಂತಂದ್ರೆ, ಮಾಸಾಹ ಎಷ್ಟಾಗತ್ತೆ ಅಂತಂದ್ರೆ ಅದು ಎಷ್ಟಾಗತ್ತೆ ಮಕ್ಕಳ? ಒಂದಾಗತ್ತೆ. ಅರ್ಥ ಆಯ್ತಾ? ಅರ್ಥ ಆಯ್ತಲ್ವಾ? ಇಷ್ಟು ಅಂಶಗಳನ್ನ ನಾವು ತಿಳ್ಕೊಂಡಿದ್ದೀವಿ. ಮುಂದಿನ ತರಗತಿಯಲ್ಲಿ, ಇದು ಮೊದಲ ತರಗತಿ ಆಗಿರೋದ್ರಿಂದ ನಾನು ಫಾಸ್ಟ್ ಆಗಿ ಹೋಗೋದಿಲ್ಲ, ನಿಧಾನಕ್ಕೆ ಒಂದೊಂದೇ ಕಾನ್ಸೆಪ್ಟ್ನ ನಿಮಗೆ ತಿಳಿಸುವಂತ ಪ್ರಯತ್ನ ಮಾಡ್ತೇನೆ. ನಿಮಗೆ ಹೋಮ್ವರ್ಕ್ ಕೊಡ್ಬೇಕಲ್ವಾ? ನೋಡಿ, ಒಂದೆರಡು ಮೂರು ಒಂದೆರಡು ಲೆಕ್ಕವನ್ನ ಕೊಡ್ತೇನೆ. ಅದರ ಲಾಸಾಹ ಮತ್ತೆ ಮಾಸಾಹವನ್ನ ನೀವು ಏನ್ ಮಾಡಬೇಕು, ಕಂಡುಹಿಡಿಬೇಕು. ಕಂಡಿಡಿದು ನೀವೇನ್ ಮಾಡಿ, ಲಾಸಾಹ ಮತ್ತು ಮಾಸಾಹ, ಲಾಸಾಹ ಮತ್ತೆ ಮಾಸಾಹವನ್ನ ಕಂಡಿಡಿದು ನೀವೇನ್ ಮಾಡಿ, ಕಾಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಆನ್ಸರ್ ಅನ್ನ ಅಪ್ಡೇಟ್ ಮಾಡಿ. ಆಗ್ಬೋದಾ? ಫಸ್ಟ್ ಒನ್ನು 15 40, 15 ಮತ್ತು 40ರ ಲಾಸಾಹ ಮತ್ತು ಮಾಸಾಹವನ್ನ ಕಂಡುಹಿಡಿಯಬೇಕು. ನೆಕ್ಸ್ಟ್ ಎರಡನೇ ಪ್ರಶ್ನೆ, 26 ಮತ್ತು 90. ಮೂರನೇ ಪ್ರಶ್ನೆ. ನೆಕ್ಸ್ಟ್ 9 ಮತ್ತೆ 9 39, 9 39. ನಾಲ್ಕನೇ ಪ್ರಶ್ನೆ 23 ಮತ್ತು 29. ದೊಡ್ಡ ಸಂಖ್ಯೆಗಳು ಕೊಟ್ಟಿಲ್ಲ, ಚಿಕ್ಕ ಚಿಕ್ಕ ಸಂಖ್ಯೆಗಳನ್ನೇ ಕೊಟ್ಟಿದ್ದೀನಿ. ಈ ನಾಲ್ಕು ಪ್ರಶ್ನೆಗಳಿಗೆ ಲಾಸಾಹ ಮತ್ತು ನಾಲ್ಕು ಜೋಡಿಗಳಿಗೆ, ಜೋಡಿ ಸಂಖ್ಯೆಗಳಿಗೆ ಲಾಸಾಹ ಮತ್ತೆ ಮಾಸಾಹವನ್ನ ಕಂಡುಹಿಡಿದು ನೀವು ಆನ್ಸರ್ ಅನ್ನ ಏನ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಆಗ್ಬೋದಾ? ರೈಟ್. ಇಷ್ಟು ಹೇಳ್ತಾ ಮಕ್ಕಳ, ಇವತ್ತಿನ ಮೊದಲ ತರಗತಿಯನ್ನ ನಾನು ಇಲ್ಲಿಗೆ ಮುಗಿಸ್ತೇನೆ. ಒಂದು ನಾನು ಆರಂಭದಲ್ಲೇ ತಿಳಿಸ್ಬೇಕಾಗಿತ್ತು, ಇದು SLC ಮಕ್ಕಳಿಗೆ ಮಾಡ್ತಾ ಇರ್ತಕ್ಕಂಥ ತರಗತಿಗಳು. ಓಕೆ, ಸುಮಾರು ಜನ ಆಸ್ಪಿರೆಂಟ್ಸೇ ಆರಂಭದಲ್ಲಿ ನೀವು ಕ್ಲಾಸನ್ನ ವಾಚ್ ಮಾಡುವಂಥದ್ದು. ಓಕೆ, ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ, SLC students ಇದ್ರೆ ಅವ್ರಿಗೆ ಕ್ಲಾಸನ್ನ ತೋರಿಸಿ. ಎರಡನೇದು, ನಿಮ್ಮ ಸ್ಟೂಡೆಂಟ್ಸ್ ಏನಾದರೂ ಇದ್ರೆ ಅವರನ್ನು ಸಹ SLC ಸ್ಟೂಡೆಂಟ್ಸ್ಗೆ ಅಂತ ಒಂದು ಸಪರೇಟ್ ಟೆಲಿಗ್ರಾಮ್ ಗ್ರೂಪ್ ನ ಕ್ರಿಯೇಟ್ ಮಾಡಿದೀವಿ. ಓಕೆ, ಆ ಗ್ರೂಪ್ಗೆ SLC ಸ್ಟೂಡೆಂಟ್ಸ್ದು ಆಡ್ ಮಾಡಿ. ಓಕೆ, ಸೈನ್ಸು ಮತ್ತೆ ಮ್ಯಾಥ್ಸ್ ಕ್ಲಾಸಸ್ಸು, ಫ್ರೀ ಕ್ಲಾಸಸ್ಸು ಈ ಮಂತು ಸಿಗ್ತಾ ಹೋಗುತ್ತೆ.
ಅವ್ರನ್ನ ಆ್ಯಡ್ ಮಾಡ್ತಾ ಹೋಗಿ, ಆ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ತರಗತಿಯನ್ನು ನಾನು ಇಲ್ಲಿಗೆ ಮುಗಿಸ್ತೀನಿ. ದಯಮಾಡಿ ಆಸ್ಪಿರೆಂಟ್ಸ್ ಏನಿದ್ದೀರಾ, ಅಂದ್ರೆ ಟೀಚರ್ ಆಸ್ಪಿರೆಂಟ್ಸ್ ಏನಿದ್ದೀರಾ, ನೀವು ನಿಮಗೆ ಗೊತ್ತಿರುವಂತಹ SLC ಮಕ್ಕಳದು ಪೇರೆಂಟ್ಸ್ಗೂ ಹೇಳಿ. ಓಕೆ, ನೀವು ಪೇರೆಂಟ್ ಆಗಿದ್ರೆ ನಿಮ್ಮ ಸ್ಟೂಡೆಂಟ್ಸ್ನ, ನಿಮ್ಮ ಮಕ್ಕಳನ್ನ, ನಿಮ್ಮ ಸ್ಟೂಡೆಂಟ್ಸ್ನ ಗ್ರೂಪ್ಗೆ ಆ್ಯಡ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಮುಗಿಸ್ತೀನಿ. ಎಲ್ಲ ಪೋಷಕರಿಗೂ ಮತ್ತೆ ಶಿಕ್ಷಕರಿಗೂ ಹಾಗೂ ವಾಚ್ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳಿಗೂ ಎಲ್ಲರಿಗೂ ಸಹ ಧನ್ಯವಾದಗಳು. ಮತ್ತೆ ನಾಳಿನ ತರಗತಿಯಲ್ಲಿ ಸಿಗೋಣ. ನಾಳೆ ಕಾನ್ಸೆಪ್ಟ್ ಅನ್ನ ಕಂಟಿನ್ಯೂ ಮಾಡೋಣ. ಸ್ಟೆಪ್ ಬೈ ಸ್ಟೆಪ್ ಡೀಟೇಲ್ ಆಗಿ ನಾನು ನಿಮಗೆ ಕಲಿಸ್ಕೊಡ್ತಾ ಹೋಗ್ತೇನೆ. ಆಗ್ಬೋದಾ? Thank you. Class ಇಷ್ಟ ಆಗಿದ್ರೆ ಲೈಕ್ ಮಾಡಬೇಕು. ಓಕೆ, ಹೆಚ್ಚೆಚ್ಚು ನಿಮ್ಮ ಫ್ರೆಂಡ್ಸ್ಗೆ, ಯಾರು ಇವತ್ತು SLC ಕ್ಲಾಸ್ನ ವಾಚ್ ಮಾಡಿರ್ತೀರಾ ಮಕ್ಕಳು, ನೀವು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈ ಒಂದು ಲಿಂಕ್ ಏನಿರುತ್ತೆ ಅದನ್ನ ಶೇರ್ ಮಾಡಿ. ಇನ್ನು Davangere tutorials channel, YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆಗ್ಬೋದಾ? Once again thank you so much. ಎಲ್ಲರಿಗೂ ಶುಭವಾಗಲಿ, ಶುಭ ದಿನ, ಧನ್ಯವಾದಗಳು.